ನಾನು ಹೇಳೋದೇನಂದರೆ ಎಲ್ಲ ಮಾಧ್ಯಮಗಳಲ್ಲೂ ಕಳೆದ ಚುನಾವಣೆಗಳು ಎಷ್ಟೇ ಚುನಾವಣೆಗಳು ನಡೆದಿದ್ರು ಅದರಲ್ಲಿ ಎಕ್ಸಿಟ್ ಪೋಲ್ ಹೇಳ್ಬಿಟ್ಟು ಎಲ್ಲ ಮೀಡಿಯಾಗಳು ಮಾಡೋದು ಸರ್ವೇಸಾಮಾನ್ಯ ಅದನ್ನೂ ಅದೇನು ಪರ್ಮನೆಂಟ್ ಇಷ್ಟೇ ಸೀಟು ಅನ್ನೋ ಲೆಕ್ಕಾಚಾರದಲ್ಲಿ ಯಾರು ಏನೂ ಅಂತೇಳಿ ಅದರಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ಬೋದು ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಯಾವ ರೀತಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕಂತೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿದ್ದಾರೆ ಆಸೆ ಇದೆ ಅದರಂತೆ ಇವರು ಏನೇ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟರೇನೋ ಆ ಗ್ಯಾರಂಟಿಗಳಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳನ್ನು ನೀವು ನೋಡ್ತಾ ಇದ್ದೀರಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ದೇಶಕ್ಕೋಸ್ಕರ ನರೇಂದ್ರ ಮೋದಿಜಿಯವ್ರು ಬೇಕು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ಲಬೇಕು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಏನು ಈ ಬಾರಿ ನಾನ್ನೂರಕ್ಕೂ ಮೇಲೆ ನಮ್ಮ ಎಂ ಪಿಗಳು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಾರೆ ಅಂತೇಳಿ ನರೇಂದ್ರ ಮೋದಿಜಿಯವರು ಅಮಿತ್ ಶಾ ಅವರು ನಡ್ಡಾಜಿಯವರು ಯಾವ ರೀತಿ ಹೇಳ್ತಾ ಇದ್ದರು ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚಿಗೆ ಸೀಟುಗಳನ್ನು ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ತಾರೆ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆ ನಡೆದು ಇವರೇನು ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ಅಧಿಕಾರದಲ್ಲಿದ್ದಾರೆ ಆವತ್ತು ಇ ವಿ ಮಿಷಿನ್ ಮೇಲೆ ಯಾರೂ ಡೌಟ್ ಬಿದ್ದಿಲ್ಲ ನಾವೂ ಅದರ ಬಗ್ಗೆ ಚಕಾರ ಎತ್ತಿಲ್ಲ ಆದರೆ ಎಲ್ಲೆಲ್ಲಿ ಗೆಲ್ತಾರೋ ಅಲ್ಲಿ ಚ ಅವರು ಅದ್ರ ಬಗ್ಗೆ ಟಾಪಿಕ್ ಎತ್ತಲ್ಲ ಎಲ್ಲೆಲ್ಲಿ ಸೋಲ್ತಾರೋ ಅಲ್ಲಿ ಟಾಪಿಕ್ ಎತ್ತಿ ಮಾತಾಡ್ತಾರೆ ಇದು ಕಾಂಗ್ರೆಸ್ನ ಉಟ್ಟುಗುಣ ಅದು ಹಂಗಿರೋದ್ರಿಂದ ಅವ್ರು ಏನು ಎಗ್ರೆ ಎಗ್ರಿ ಎಗ್ರೆ ಎಗ್ರಿ ತಿಪ್ಪರ್ಲಾಕ ಹಾಕ್ಕೊಂಡ್ರೆ ನಾವು ನರೇಂದ್ರ ಮೋದಿಯವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಭ್ರಷ್ಟಾಚಾರ ಇಲ್ಲದೆ ಅವರು ಹತ್ತು ವರ್ಷದಿಂದ ಈ ದೇಶಕ್ಕೆ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಕೆಲಸಗಳು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಜನ ಇವತ್ತು ಭಾರತ ಬಲಿಷ್ಠ ಭಾರತ ಆಗಬೇಕು ಭವಿಷ್ಯದ ಭಾರತ ಆಗಬೇಕು ಎಲ್ಲರೂ ನೆಮ್ಮದಿಯಿಂದ ಇರಬೇಕು ಆ ನಿಟ್ಟಿನಲ್ಲಿ ಡೆವಲಪ್ಮೆಂಟ್ ಆಗಬೇಕು ಅನ್ನೋ ಉದ್ದೇಶದಿಂದ ಸನ್ಮಾನ್ಯ ನರೇಂದ್ರ ಅವರ ನಾಯಕತ್ವನ ಮೆಚ್ಕೊಂಡು ಇವತ್ತು ನಮ್ಮಲ್ಲಿ ಓಟ್ ಹಾಕಿ ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ ನಾಳೆ ಏನು ಕೌಂಟಿಂಗ್ ಇದೆ ಆ ಕೌಂಟಿಂಗಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ನಮ್ಮ ಮಲ್ಲೇಶ್ ಬಾಬು ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮೈತ್ರಿಕೂಟದ ಅಭ್ಯರ್ಥಿ ಇದ್ದಾರೆ ಅವರು ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲೋದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅದಕ್ಕೋಸ್ಕರ ನಾವು ನಮ್ಮ ಎಲ್ಲ ಪಕ್ಷದ ಮತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಜಿಯವರು ಅಭಿಮಾನಿಗಳು ಇದ್ದಾರೆ ಅವರೂ ಓಟ್ ಹಾಕಿದ್ದಾರೆ ಇಲ್ಲಿ ಹಂಗಾಗಿ ನೀವೆಲ್ಲ ಏನು ಈ ಕಾಂಗ್ರೆಸ್ಸ್ರ ಆರೋಪಗಳು ಇದ್ದರೆ ಇವತ್ತು ಅವ್ರ ಲೆಕ್ಕಾಚಾರ ಇವ್ರ ಲೆಕ್ಕಾಚಾರ ನಾವು ಇನ್ನೂರ ತೊಂಬತ್ತೈದು ಸೀಟ್ ಬಂದ್ಬಿಡ್ತೀರಿ ಅಂತೇಳಿ ಅವ್ರು ಏನು ಹೇಳ್ತಾ ಇದ್ದಾರೆ ಸುಮಾರು ನೂರ ಅದನ್ನ ಬುರ್ ನಮ್ಮಲ್ಲಿ ಹದಿನಾಲ್ಕು ರಾಜ್ಯಗಳಲ್ಲಿ ಇವ್ರದ್ದು ಠೇವಣಿ ಇಲ್ಲ ಹದಿನಾಲ್ಕು ರಾಜ್ಯಗಳಲ್ಲಿ ಇವ್ರದ್ದು ಝೀರೋ ಒಂದು ಸೀಟನ್ನು ಗೆಲ್ಲಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿನ ಕರ್ಕೊಂಡು ಇವ್ರು ಎಷ್ಟು ಮುಂದೆ ಹೋಗ್ತಾ ಇರ್ತಾರೋ ಅಷ್ಟು ಕಾಂಗ್ರೆಸ್ ಪಾರ್ಟಿ ಹಿಂದೆ ಹೋಗ್ತಾನೆ ಇರುತ್ತೆ ನಮ್ಮಲ್ಲಿ ಯಾರು ಎಮ್ ಎಲ್ ಎಗಳು ಏನೇ ಹೇಳಿದ್ರು ಇವತ್ತು ಅವ್ರ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಭ್ರಷ್ಟಾಚಾರಗಳನ್ನು ಮಾಡಿ ಸಿಕ್ಕಾಕ್ಕೊಂಡು ಇವತ್ತು ವಿಲವಿಲ್ಲ ಅಂತ ಒದ್ದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಇವ್ರಿಗೆ ಮಾನ ಮರ್ಯಾದೆ ಅನ್ನೋದೇನಾದರೂ ಇದ್ದರೆ ಕೂಡಲೇ ನಾಗೇಂದ್ರ ಅವರು ಅದಕ್ಕೆ ಸಂಬಂಧಪಟ್ಟಂಥ ಸಚಿವರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕು ಇವರು ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು ಇವತ್ತು ಅವರು ಹಣ ಕಳಿಸಿರ್ತಕ್ಕಂಥದ್ದು ಕರ್ನಾಟಕ ನಾರ್ತ್ ಕರ್ನಾಟಕಕ್ಕೆ ಚುನಾವಣೆ ನಡೆಸೋದಕ್ಕೆ ಮತ್ತು ತೆಲಂಗಾಣಕ್ಕೆ ಚುನಾವಣೆ ನಡೆಸೋದಕ್ಕೆ ಇವರು ಏನು ಹಣ ವರ್ಗಾವಣೆ ಮಾಡಿದ್ದಾರೆ ಬೇರೆ ಬೇರೆ ಹೆಸರುಗಳಲ್ಲಿ ಇದನ್ನು ಸಿ ಬಿ ಐ ತನಿಖೆ ಕೊಡಲೇಬೇಕು ಕೊಟ್ಟು ಇವತ್ತೇನು ಎಸ್ ಸಿ ಎಸ್ ಟಿಗಳಿಗೆ ಮತ್ತು ನಮ್ಮ ಓ ಬಿ ಸಿಗಳಿಗೆ ಇವರು ಮಾಡ್ತಾ ಇರ್ತಕ್ಕಂಥ ಏನು ಅನ್ಯಾಯ ಇದೆ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಚ್ಚಿನ ಆಯುಷ್ ಇಲ್ಲ ಗ್ಯಾರಂಟಿ ಗ್ಯಾರಂಟಿನೂ ಇಲ್ಲ ವಾರಂಟಿನೂ ಇಲ್ಲ ಹಂಗಿರೋದ್ರಿಂದ ಇವರು ಯಾವುದೇ ಕಾರಣಕ್ಕೂ ಇವರು ಭ್ರಷ್ಟಾಚಾರದ ಪಿತಾಮಹ ಈ ಕಾಂಗ್ರೆಸ್ಸರಾಗಿರೋದ್ರಿಂದ ನಮ್ಮ ಬಗ್ಗೆ ಮಾತಾಡೋದಕ್ಕೆ ನಮ್ಮ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ ನಾವು ನೂರಕ್ಕೆ ನೂರು ನಾನ್ನೂರಕ್ಕೂ ಹೆಚ್ಚಿಗೆ ಸೀಟುಗಳನ್ನು ಭಾರತ ದೇಶದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆದ್ದು ಲೋಕಸಭೆಯಲ್ಲಿ ನಾವು ಮತ್ತೊಮ್ಮೆ ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ತಾರೆ ಕೋಲಾರಲ್ಲೂ ನಮ್ಮ ಅಭ್ಯರ್ಥಿ ಗೆದ್ದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡೋಂಥ ಕೆಲಸಗಳನ್ನ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಸಾಮಾನ್ಯ ಇರ್ಬೋದು ವೆಂಕಮೂನಿ ಅಣ್ಣವ್ರು ಇರ್ಬೋದು ನಮ್ಮ ಮುಖಂಡರುಗಳೆಲ್ಲ ಜೆ ಡಿ ಎಸ್ಸು ಮತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ತೀರಿ ಕೆಲಸ ಮಾಡಿ ಇವತ್ತೇನು ಬಂಗಾರಪೇಟೆಯಲ್ಲಿ ನಾವು ಬರ್ತಾ ಈ ಡೆವಲಪ್ಮೆಂಟ್ ಕೆಲಸಗಳು ನೋಡ್ತಾ ಇದ್ರೆ ಅದನ್ನು ನಾವು ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದಿಂದ ಬಂದಿರತಕ್ಕಂಥದ್ದು ರೈಲ್ವೆ ಬ್ರಿಡ್ಜ್ ಇರ್ಬೋದು ರೈಲ್ವೆ ಐಟೆಕ್ ರೈಲ್ವೆ ಸ್ಟೇಷನ್ ಇರ್ಬೋದು ಇವತ್ತು ರಸ್ತೆಗಳಿರ್ಬೋದು ಆ ರಸ್ತೆ ಅಗಲೀಕರಣದ್ದು ಇರ್ಬೋದು ಇವನ್ನೆಲ್ಲ ನಾವು ಮಾಡಿರ್ದಿನ ಎರಗೋಲ್ ಡ್ಯಾಮಿಂದ ಹಿಡಿದು ಬೇರೆ ಯಾರು ಮಾಡಿರ್ತಕ್ಕಂಥವ್ದೆಲ್ಲ ತಾಲೂಕು ಆಫೀಸು ಇವತ್ತೇನಿದೆ ಪಿ ಡಬ್ಲ್ಯೂ ಡಿ ಕಟ್ಟಡ ಏನಿದೆ ಕೋರ್ಟ್ ಏನಿದೆ ಇದು ಹಾಸ್ಪಿಟ್ಲ್ ಇಂದ ಡಬಲ್ ರೋಡ್ ಇದೆ ಇದನ್ನೆಲ್ಲ ನಮ್ಮ ಸರ್ಕಾರದಲ್ಲಿ ಮಾಡಿರ್ತದ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥವುದಲ್ಲ